ನಾನು ಅವ್ರದ್ದು ವಿಡಿಯೋ ಮಾಡ್ತಿದ್ದೆ ಆಯ್ತಾ. ಅಷ್ಟರೊಳಗೆ ಇಲ್ಲ ನಮ್ಮ ದಿಸುಬ್ರ ನೋಡಿ ಎರಡು ಮಾಡಿದ್ವಿ. ಅತ್ಲಾಗ ಅತ್ಲಾಗ ಅತ್ಲಾಗ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ನಾವು ಎಂತ ಮಾಡ್ತಿತ್ತಂದ್ರೆ ವೇಸ್ಟ್ ಬಾಟ್ಲಾಗೆ ಮುಲೆಟ್ ಫಿಶ್ ಅಂತಾರಲ್ಲ ಮಾಲ್, ಆ ಮೀನು ಹಿಡಿದು ಹೆಂಗಂದೇಳಿ ತೋರಿಸ್ತಿತ್ತು. ಅದು ಬಾಟ್ಲಿ ಹೆಂಗೆಲ್ಲ ರೆಡಿ ಮಾಡ್ತಾರ ಅದನ್ನೆಲ್ಲ ತೋರಿಸ್ತು ಕಾಣಿ. ಈಗ ಬನ್ನಿ ಈಗ ಕಾಂಬ. ಈಗ ಈಗ ಯಾವ ಥರ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ತೆ ಕಾಣಿ. ಫಸ್ಟ್ ಬಾಟ್ಲಿದ ಹಿಂದೆ ಅಬ್ಬರ ಕಟ್ ಮಾಡ್ಕ,
ಗಾಡಿ ಮುಂದೆ ಗುಜ್ಜೆ ಕಟ್ ಮಾಡ್ತೆ.
ಹಿಂದ್ ಬದಿ ಕಟ್ ಮಾಡುದು, ಇದೇ ಥರ ಫುಲ್ ಕಟ್ ಮಾಡುದು. ಇದ್ರಾಗ ಇವತ್ತು ನಿಮಗೆ ಮಾಲ್ ಮೀನು ಹಿಡಿದು ತೋರಿಸ್ತು ಕಾಣಿ. ಈಗ ಒಟ್ಟು ಮೂರು ಬಾಟ್ಲಿ ಮಾಡಿತ್ತು, ಮೂರು ಜನ ಇತ್ತ.
ಸಾಕ ಮೂರೇ ಬಾಟ್ಲಿ ಸರ್, ಮೂರೇ ಸಾಕು, ಮೂರೇ ಸಾಕು.
ಇವತ್ತು ಹೊಸ ಕಲಸಿ ಅದು ನಮ್ಮ ಮನು ಜನತಾ ಕಾಲೋನಿ ಅವರು ಬಂದಿದ್ದಾರೆ, ಅದ್ರ ಜೊತೆ ಪ್ರವೀಣ್ ಅವರು ಕೂಡ ಇದ್ದಾರೆ, ಓಡ್ತಾರೆ ನೋಡಿ.
ಹಲೋ ಫ್ರೆಂಡ್ಸ್, ಬನ್ನಿ ಈಗ ನಾವು ಮಾಲ್ ಮೀನು ಹಿಡಿಯೋಣ.
ಹಾ ಹೇಳ. ಹಾ
ಮೂರು ಬಾಟ್ಲ್ ರೆಡಿ ಆಗಿದೆ.
ಹಾ ಈಗ ಹಾ
ವೇಸ್ಟ್ ಬಾಟಲಿಂದ ಮಾಲ್ ಮೀನನ್ನ ಹೇಗೆ ಹಿಡಿಯೋದಂತ ನೋಡೋಣ.
ಹೇಳ್ತೆ. ಹಾ
ನಮ್ಮ ಪಿಂಟು ಅವರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಇದಿಷ್ಟು ಮ್ಯಾಲಿಂದ ಇದು ಇಲ್ಲಿಂದ ಇಲ್ಲೇ ಹೊಟ್ಟೆ ಮಾಡ್ಕ, ಯಾಕಂದ್ರೆ ಇದಿಷ್ಟು ಜಾಗದಲ್ಲಿ ನೀರು ನಿಂತ್ಕೊಂಬಂಗೆ ಮಾಡ್ಕ. ಅಲ್ಲಿ ಈ ಬಾಟ್ಲಿ ನಮ್ಮ ಪೊದ್ದು ಪ್ರವೀಣ ಹೊಟ್ಟೆ ಮಾಡಿ ಬಚ್ಚಿದ.
ಈಗ
ಈಗ ಅದಕ್ಕೆ ಮತ್ತೊಂದು ಬಾಟ್ಲಿ ತೆಗೆದು
ಅದು ಒಂದು ಬಾಟ್ಲಿ ಸಾಕು ಅನ್ಸುತ್ತೆ ಕೆಳ. ಇಪ್ಪತ್ತೈದನೇ ವರ್ಷದ ಬಾಟ್ಲಿ ಕಟ್ ಮಾಡ್ತಾ ಇದ್ದೀವಿ.
ಇಲ್ಲ ಇದೇ ಥರ ಈಗ ನಾವು
ಆ ಕೆಳಗೆ ಇಡು ಸೈಡ್ ಸ್ವಲ್ಪ ನೀರು ತಗೊಂಡ್ಕಷ್ಟೇ,
ಎಷ್ಟು ಬಾಟ್ಲು ತಗೊಂಡಿತ್ತ ಅಷ್ಟು ಬಾಟ್ಲು ಹೊಟ್ಟೆ ಮಾಡ್ಕೊಂಡು ಫಸ್ಟ್. ಹೊಸ ಕಲಸಿ ಎಲ್ಲ ಬಂದಿರಿ ಇವತ್ತು. ಇಲ್ಲ ಮ್ಯಾಲ ಮಾಡೋದು ಗಿಡ
ಮೇಲೆ ಜಾಸ್ತಿ ಬೇಡ ಅನ್ಸುತ್ತೆ. ಇಲ್ಲ ಅದು ಕಟಕ್ ಹಂಗೆ ಮಾಡ್ಕೊ, ಒಂದು ಕಟಕ್ ಬೀಣಿ ಬಿಡು, ಸಣ್ಣ ಸಣ್ಣ ಸಾಕು ಸಾಕು ಸಾಕು.
ಕೊಟ್ಟ ಇಲ್ಲೊಂದ ಸಣ್ಣಕ್ಕಿಲ್ಲ ಸಣ್ಣಕ್ಕಿಲ್ಲ ಈಚೆ ಬೇಕಾ ಮತ್ತೆ?
ಕಡೆ ಈಚೆ ಕಲ್ಲು ಕೊಟ್ಟಿದ್ದೆ, ಈಚೆಗೆ ಇಲ್ಲಿ ಕಲ್ಲು ಕೊಟ್ಟು ಇಲ್ಲ ಕಲ್ಲು ಸೀಸೆ ಇದೆ.
ಇಲ್ಲಲ್ಲ.
ಹ್ಞೂ ಕೆಳಗೊಂದು ಮಾಡ, ಕೆಳಗೊಂದು ಸೀಸೆ ಕೊಟ್ಟು ಸೀಸೆ ಕೊಟ್ಟು
ಕೆಳಗೊಂದು ಮಾಡ. ಹಾಂ ಹೇಳ್ಬೇಕಾ?
ಏಡ್ಬೇಕಲ್ಲ ಸೂತ್ತ.
ಹಾಂ ಇಲ್ಲೊಂದು ಸ್ವಲ್ಪ ಮಾಡು ಹೊಟ್ಟೆ. ಈಗ ಕಾಣಿ ಇದೇ ಥರ ಮೂರು ಬಾಟ್ಲು ಹೊಟ್ಟೆ ಮಾಡ್ಕಣಕ. ಅದಾದ್ಮೇಲೆ ಇಲ್ಲೊಂದು ಹೊಟ್ಟೆ ಮಾಡಿದಲ್ಲ, ಇದಕ್ಕೊಂದು ಸೀಸ ಅಥವಾ ಕಲ್ಲಾರು ಹತ್ತು ಇಲ್ಲೊಂದು ಇಲ್ಲೊಂದು ಎರಡು ಬದಿ ಹಾಕುದ. ಅದಾದ್ಮೇಲೆ ಹಿಂಗೆ ಕೆಳಗೆ ಹೊತ್ತ, ಅದು ಹೆಂಗೆ ಕೆಳಗೆ ಹೊತ್ತ ಹೇಳಿ ಎಲ್ಲೋ ಹೋಯ್ ತೋರಿಸ್ತು ಒಳಗೆ ಹೋಯ್.
ಅಕ್ಕಿ ಬುಡ
ಈಗ ಒಂದು ಬಾಟ್ಲಿ ರೆಡಿ ಆಯ್ತು ಕಾಣಿ. ಸೀಸ ಕಾಣಿ, ಇಲ್ಲೊಂದು ಸೀಸ ಇಲ್ಲೊಂದು ಸೀಸ ಹಾಕಿತ್ತು. ಈ ಥರ ಸೀಸ ಹಾಕು, ಈ ಥರ ಕಟ್ಟು. ಅಂದರೆ ಈಗ ಮಾಲ್ ಬಂದು ಮಂಡಿ ಒಳಗಾಕ್ರೆ ಮತ್ತೆ ಹರ್ಬಕ್ ಕಾತಿಲ್ಲ, ಅದಕ್ಕೆ ಪಟ್ಟ ಎಳಿಕ್ ಆ ಥರ.
ಆಯ್ತಾ?
ಈಗ ಅಲ್ಲಿ ಹೋಗಿ ಸಿಕ್ಕುತ್ತಾ ಇಲ್ಲ ಅಂತ ಹೇಳಿ ಕಾಂತು, ಸಿಕ್ಕರೆ ವಿಡದ ಬದ ನೀವು ಕಾಮ್ ರೆಡಿ ಇರಿ. ಈಗ ನಮ್ಮ ಪ್ರವೀಣ್ ಅಣ್ಣವರು ಮೈದಾ ಹಿಟ್ಟು ತಗೊಳ್ತಾ ಇದ್ದಾರೆ. ಪುಟಕ ಮೀನು ಹಿಡ್ಕೋತಿತ್ತ ಅವಂದ ಅವಂದ ಮೈದಾ ಹಿಟ್ಟು ತಗೊಂಬಂದ.
ಹಾ, ಅಂತ ಕ್ಯಾ ಶೂಟಿಂಗ್ ಮಾಡ್ತಾನೆ.
ಹಾ ಸೀತಾರಾಮ ಸೀತಾರಾಮ ಮೈದಿಟ್ಟಿಲ್ಲ ಅಂತಿದ್ರಲ್ಲಿ ಸಿಕ್ತಾ
ಸೀತಾರಾಮ ಅಂತ ಹೇಳಿ ಇವನ ಹೆಸರು.
ಹಾ.
ಇತ್ತಾ ಎಂತ ಮೈದಿಟ್ಟ ಈಗ ಇದೆಲ್ಲ ನೆನ್ಪಿತ್ತ?
ಮೈದಾ ಹಿಟ್ಟು ಸಿಕ್ಲಿಲ್ಲ ಎಂತ ಕೂಡ ಎಂತ ಮೈದಾ ಹಿಟ್ಟು ತಗೊಂಬಂದು ಉಳ್ಸಿಂಡ ಅಂತ ಇದೆ.
ಹುಣಸೆಹಣ್ಣು ಇದೆ ಇದೆ ಇವನ್ ತರ್ತಲ್ಲ
ಇವ್ರ ಕಣಿ ಸೀತಾರಾಮ ಅಂತ ಹೇಳಿ.
ಇದೆಂತ ಕೂಡ ಕುಕ್ಕಿ
ಮೈದಾ ಹಿಟ್ಟು ಇತ್ತಮ್ದ? ಆ ಮೈದಾ ಹಿಟ್ಟ ಕೊಡ್ತಿದ್ರು.
ಮೈದಾ ಹಿಟ್ಟು ಮಾಡಿ ಕೊಡ್ತಿದ್ರು.
ನಿಮ್ದೆಲ್ಲ ಯೂಟ್ಯೂಬ್ ತಿಳ್ಕಣಿ.
ನೀವೆಲ್ಲ ಯೂಟ್ಯೂಬ್ ಬತ್ರಿ. ಮೈದಾ ಹಿಟ್ಟು ಕೊಟ್ಟಾರ. ಈಗ ಮೈದಾ ಹಿಟ್ಟು ತಗೊಂಡು ಗಾಳ ಗಾಳ ಹೋಗ್ದಲ್ಲ, ಬಾಟ್ಲಾಗ ಮಾಲ್ ಹಿಡ್ಕೊ.
ಬೆಳಗ್ಗೆ ಹಾಕ್ತಿದ್ರು ಎದ್ರ ಬ್ರಿಡ್ಜ್ ಕೇಣ ದಪ್ಪದ ಮಾಲಂ.
ದಪ್ಪದಂತ ಹಬ್ಬ ಬೇಕಾ? ನೀವು ಆಪೆಲ್ಲ ಸ್ಟಾರ್ಟ್ ಮಾಡಿ ಗಾಡಿ. ನಾನು ಅವ್ರದ್ದು ವಿಡಿಯೋ ಮಾಡ್ತಿದ್ದೆ ಆಯ್ತಾ. ಅಷ್ಟರೊಳಗೆ ಇಲ್ಲ ನಮ್ಮ ದಿಸುಬ್ರ ನೋಡಿ ಎರಡು ಮಾಡಿದ್ವಿ. ಹತ್ಲಾಕ ಹತ್ಲಾಕ ಹತ್ಲ ಹತ್ಲಾಕ ಸ್ವಲ್ಪ
ಏಡ್ ಮಾಲ್ ಏ ತವರ್ ಇತ್ತವರೆ ಮೈದೆ ತಗೋರಿಲ್ಲ.
ಪ್ಲಾನ್ ಸಕ್ಸಸ್ ಆಗಿದೆ ನೋಡಿ. ಏ ಎಲ್ಲ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಮೀನ.
ಏ ಬೇಡ, ಈ ಜಾಗಕ್ಕೆ ಬರ್ಬೇಡ, ಈ ಜಾಗಕ್ಕೆ ಬರ್ಬೇಡ, ಈ ಜಾಗಕ್ಕೆ ಬರ್ಬೇಡ.
ಅಲ್ಲ ಅಲ್ಲಪ್ಪ ಅಲ್ಲೇ
ನೆಲು ಒಲ್ಲು ಒಲ್ಲು
ಎರಡು ಮಾಲ ಆಯ್ತು. ಜೀರಿ ಜೀರಿ ತವ ದಿಸ ಜೀರಿ ತಗೋ ಮಾಲದು
ಲೆಕ್ಕ ಬಿಟ್ಟು
ನೋಡಿ. ಎರಡು ಮಾಲ್ ಮೀನು ಸಿಕ್ಕಿದೆ. ಜೀರಿದ್ದನ್ ಕೊಡ ನಂಗೆ,
ಎರಿ ಅಲ್ಲ, ಎಲ್ಲಿಗೆ ಓಡೋದಿಲ್ಲ. ಈಗ ಹ್ಯಾಂಗ ಹಾಕುದು, ಹ್ಯಾಂಗ ಹಾಕುದು ಅಂತ ತೋರ್ಸ.
ಜಾಸ್ತಿ ಆಗ್ಬಿಡ್ದ. ಹಾಂ ಯಾವ ಥರ ಹಾಕೋದಂದ್ರೆ ಈ ಥರ ಮೈದಾ ಹಿಟ್ಟು ಹೆಚ್ಚಿನವರಿಗೆ ಹೋಗ್ತೀವಿ ಅಂತ ಹಿಟ್ಟನ್ನು ಗೊತ್ತಾಯ್ತು. ಸುಮಾರು ದಿನ ಆಯ್ತು ನಮಗೂ, ಇವತ್ತು ಗೊತ್ತಾಯ್ತು ಮೈದಾ ಹಿಟ್ಟು ಅಂದೇಳಿ. ಹಿಂಗೆ ಸಮ ಹಾಯ್ಕೊಂಡು ಅದು ಅಡಿಗೆ ಬಿಡ್ಕ ಸರ್.
ಸ್ವಲ್ಪ ನೀರು ಕುಡ್ಸ್ತಾನೆ ಸರಿಯಾ?
ಹೌದಾ, ನಾ ಹೇಳಲಿಲ್ಲ ಮೊನ್ನೆ ಕಾಲಾಗೆಲ್ಲ ಕುಡ್ಸ್ತ ಕಡೆ. ಈಗ ಹೊತ್ತ ಕೇಳ್ತಿ, ಈಗ ಹೊತ್ತ ಕೇಳ್ತಿ.
ಸರಿ ನೀ ಬಿಡು, ನಾ ಹಿಡಿತೆ. ಈಗ ಯಾವನ್ ಬರ್ಬೇಡಿ. ಸರಿ
ಹಾಂ ಸರಿ ಬಿತ್ತು, ಸರಿ ಬಿತ್ತು ಬಿಡು. ಕುಡ್ತ ನಿಂಗೆ
ಹೌದಾ? ಕಡ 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 ಕುಟ್ಟುತ್ತ ಕೈ ಬಗ್ಸುತ್ತ.
ಅದು ಮಂಡಿ ಒಳಗೆ ಕೊಟ್ರೆ ಹಾಗೆ
ಈಗ ಹಿಡಿತೆ ಕಣಿ. ಅವ ಅವ ಆರು ಕೆ ಜಿ ಮೇಲೆ ಹಿಂಗೆ ಹಿಡ್ದ.
ಕಾಂಬ ಈಗ ಎಂತ ಸಿಕ್ಕತ್ತಂದೇಳಿ. ನಿನ್ನೆ ಒಬ್ರಿಗೆ ಆರು ಕೆ ಜಿ ಬಾಟ್ಲಿಗೆ ಪಿಸಿಂಗ್ ಮಾಡಿರೋ. ಅದೆಲ್ಲ ಇದ್ರ ಹತ್ರ ಹೋಯ್ತು ಕಡೆ, ಮರನ್ ಬುಡದ ಹತ್ರ
ಅಲ್ಲಿ ಹೋಯ್ತು.
ಆಗಲ್ಲೇ ಐತಾ. ಈಗ ಆಚೆ ಕಡೆ ನಮ್ಮ ಪ್ರವೀಣ್ ಕಾರ್ಯವರಿದ್ದಾರೆ, ಅವರೇ ಇಲ್ಲಿ ಮೈದಾ ಹಿಟ್ಟು ಹಾಕಿ ಬಟ್ಟಿ ಜಾಸ್ತಿ ಮಾಡೋಕೆ ಆಗ್ತದೆ ಕಡ. ದಿವಸ ನೀನು ಎಳಕದ ಆಚೆ ಜಾಸ್ತಿ ಆಯ್ತು.
ಬೇಡ ಬೇಡ ಬೇಡ, ಆದ್ರೆ ಹಿಡಿತೀನಿ.
ಹಾಂ ಎಂತ ಆಗ್ತಲ್ಯಾ?
ಹಾಗೆಲ್ಲ ಅದೇ ಮರ ಮರ ಮುಂಡಿ ಹಾಕ್ತೀವಿ.
ಹೌದು ಬಂದಿತ್ತು ಅಲ್ಲೇ. ಅಲ್ಲೊಂದು ಸಣ್ಣ ಮಾಲ್ ಮಿಸ್ ಆಯ್ತು ನಮ್ದು. ಜಾಸ್ತಿ ಸೌಂಡ್ ಮಾಡಬೇಡ, ಇದಕ್ಕೆ ಸೌಂಡ್ ಮಾಡ್ದಂಗೆ ಅದು ಓಡತ್ತು ಮಾಲು. ಕಡೆ ಮೈದೆ ಖಾಲಿ ಇಲ್ಲ ಅಂತೀಯ.
ಕುಟುಂಬ ಮರ ಊರಿಗೆ
ಬಕ್ಸ ಕೊಟ್ಟದ ಹೌದಾ? ಹಾ
ಇಷ್ಟಪ್ಪ.
ಇತ್ತಿತ್ತಿತ್ತು ಕಾಣ ನಮ್ಮ ದಿಸು ಬ್ರೋ ನೋಡಿ ನೋಡಿ ಮಾಲ್ಬಿನ್ ನೋಡಿ ಮೂರಾಯ್ತು ಈಗ. ಇಲ್ಲೊಂದಿತ್ತು
ಈ ಈ ಈ ಪ್ಲೇಸಿಗೆ ನೀನು ಮೈದಿರಿ ತಗೋಬೇಕು, ಪಟ್ಟ ಮೈದಿರಿ ತಗೋಬೇಕು.
ಮೈಜೆಟ್ ಅಲ್ಲಿ ಜೇರಿ ತಗೊಬರ್ತೀನಿ ನಾನು ಮಾಲು ಇದು ಹಾಕಕ್ಕಲ್ಲ, ನಾವು ಮೊಬೈಲ್ ಹಿಡ್ಕೊಂಡ್ ಅದು ಮಾಡುದ. ಈಗ ಮೂರು ಮಾಲ್ ಸಿಕ್ತು. ಈಗ ಮೈದೆಟ್ಟಿಗೆ ಮೈದೆಟ್ಟಿ ಜಗಳ ಮಾಡ್ಕೋಬೇಡುವ.
ಅವ ಇಸ್ತನ ಮೊದಲೇ ಸ್ವಲ್ಪ ಸ್ವಲ್ಪ
ಬಾಂಬ್ ಮಾಡ್ಕ ಸುಮಾರು ಬಿಡ್ತಾವ.
ಸುಮಾರು ಬಿಡ ಪ್ರವೀಣ ಕುಡ್ದಾಗಿತ್ತಂದ ಹೇಳಿ ಅಂದಿ ಹೇಳ.
ಹೋಗುರು ಒಂದೆಲ್ಲ ಗೊತ್ತಾಗ್ತಿಲ್ಲ, ಏಡ್ ಹ್ಯಾಂಗ್ ಬಗ್ಸೋದು ಗೊತ್ತಾ?
ಅದು ಹಾಗೆ ಅದು ಸಮ ಇದು ಮಾಡುತ್ತ ಮಂಡಿ ಒಳ ಕೊಡುತ್ತಾ. ಇದು ಲಾಸ್ಟಿಗೆ ಮಾಡೋದು ಬಾಟ್ಲಿ ಮನುವ ಹಂಗೆ ನಾ ಮಾಡುದು ಸಕ್ಸಸ್ ಆಯ್ತು. ಹತ್ಲ ಹೋದ ಹತ್ಲ ಹೋತಕ ಹತ್ಲ ಹೋತಕ ಅದು ಹಂಗಿರ್ಲಿ, ಅದು ಬಿಡ.
ಕೈಗೆ
ಕೊಟ್ಟಾಕಿಡ ಅಂದ ಮಿನಿಮಮ್ ಇದು ಮಾಡಿ
ಕೈಯೆಲ್ಲ ಚಪಾತಿ, ಕೈಯೆಲ್ಲ ಚಪಾತಿ
ಕೈ.
ಇಲ್ಲ.
ನಾ ಹೇಳ್ತೆ ಹೇಳಿ ಅವನಿಗೊಂದು ಹೇಳಿ ಬತ್ತೆ ಎಂತ ಹೋಯ್ತಾ ಆ ಮೈದಾಗ ಫುಲ್ ಗಡ್ಸ್ ಹೇಳ್ತೆ, ಸ್ವಲ್ಪ ಒಳ ಹಾಕಿ ಹೇಳ್ತೆ. ಮೈದಾ ಹಾಕ ಒಳಗೆ ಎಲ್ಲಿ ಇರ್ತವೆ ಕೈಯಾಗೆ ಅದೇ ಅಲ್ಲಿ ಸಾಕತ್ತಿಲ್ಲ ಕಡೆ ಮಸ್ತ್ ಹಾಕ ಸ್ವಲ್ಪ ಹಾಕ ಹೇಳ್ತೆ.
ಇಲ್ಲಿತ್ತಲ್ಲ ಬಿಡಿ, ಹಿಂಗೆ ಇರ್ಲಿ ಬಿಡಿ, ಹಿಂಗೆ ಇರ್ಲಿ.
ಹಾಂ ಸ್ವಲ್ಪ ಅಲ್ಲಿ ತೆಗಿ ಹೇಳಿ ಗಡ್ಸ್ ಹೇಳ್ತೆ. ಅದು ಸ್ವಲ್ಪ ಹೊಡಿ ಇರ್ಕ ನೀರು ಹಾಕೊಂಡು ಗುಜು ಗುಜು ಮಾಡಿ ಹೊತ್ತಾಕಳ್ತೆ. ಹಾಂ ಸ್ವಲ್ಪ ನೀರಿಗೆ ನೀರಿಗೆ ಹಚ್ಕ ಅಲ್ಲಿ ಕೆಳಗೆ ಬರೋಡಿಲ್ಲ. ಇಲ್ಲೇ ಹೆಚ್ಚ ಇಲ್ಲೇ ಗುಜು ಗುಜು ಮಾಡಿ ಮುಂದೆ ಹೊತ್ತಾಕ ಮುಂದೆ ಹೊಲತ್ತಾಕ.
ಹಿಂಗಲ್ಲ
ಫುಲ್ ನೀರು ತುಂಬ್ಕಾಗಲ್ಲ ಅದಕ್ಕೆ ತುಂಬ ಬೇಡ್ದು ಅದು ಅಡಿಗೆ ಹೋಗ್ಬೇಡ್ದ. ಈ ಅಡಿ ಹೊತ್ತು ಎಲ್ಲಿಗೆ ಹೊತ್ತು ಅಲ್ಲಿ ಬಿಡ ಅಂತ ಮಾಡೋಕಿಲ್ಲ. ಸ್ವಲ್ಪ ಎಳಗೆ ಎಳಗೆ ಬಗ್ಸ್ ಒಂದ್ಸಲ ಕೆಳಗೆ ಹೋಯ್ತಾರ ಅಲ್ಲಿ ನಿಂತ್ಕೊಂಡು ಬದಿಗೆ ಹೋಗಿ ನಿಂತ್ಕೊಂಡು ರೋಡಿಲ್ಲ. ಕುಟ್ಟತ್ತೆ ಕುಟ್ಟತ್ತೆ ಸ್ಟ್ರೈಟ್ ಇಟ್ಕ ಸ್ವಲ್ಪ ಕುಟ್ಟದ್ ಕಾಣ್ಕಲ್ಲ ಅಲ್ಲಿ ಇದಕ್ಕೆಲ್ಲ ಕೋಳಸ್ಕೊಂಡು ಬಂತ.
ಸರಿ ಒಂದು ನಿಮಿಷ.
ಈಗ ಇಲ್ಲ ಕಾಂಬ ಈ ಪ್ಲೇಸಾಗಿ ಸಿಕ್ಕ ಕುಟ್ರೆ ಗೊತ್ತಾತ್ರ ದೊಡ್ಡ ಸೈಜ್ ಎಲ್ಲ ಬಂದರೆ ಗೊತ್ತಾತ್, ಸಣ್ಣದೆಲ್ಲ ಬಂದರೆ ಗೊತ್ತ. ಮುಲ್ಲೆಟ್ ಪೀಸ್ ಮುಲ್ಲೆಟ್ ಅವ್ ಕಣ ಗೊತ್ತಾಗ್ತದೆ ಕಣ. ಅದೇ ಥರ ಗುಜು ಗುಜು ಆಯ್ಕ ಅದಕ್ಕೆ ಬಿಳಿ ಮೈದೆ ಇಟ್ಟು ತೋರ್ಕ ಅದಕ್ಕೆ ಎಳ್ಕೊಂಬತ್ತಿ ಸಾಕು ಹೇಳಿ.
ಕೈಯಾಗಿದ್ದು ಮೈದು ಎಷ್ಟೆಲ್ಲ ಗೊತ್ತಾಯ್ತು. ಕುಟ್ಲಿಲ್ಲ ಇನ್ನು ಒಂದ್ಸಲನು ಕುಡ್ತಾ ಯಾಸ ದಾಡ್ತಾ ಇದ್ದ ಕಾಣಿ. ನಮ್ಮ ಪ್ರವೀಣ್ ಹಿಡ್ದ, ಮಾಲ್ ಹಿಡ್ದ, ಮುಲೆಟ್ ಪ್ರವೀಣ, ಮುಲೆಟ್ ಪ್ರವೀಣ.
ಮುಲೈಟ್ ಮುಲೈಟ್
ಅಲ್ಲಪ್ಪ ಅಲ್ಲಪ್ಪ, ಅಲ್ಲ ಹಾಕಿ ಬಾ, ಮಾಲ್ ಎಲ್ಲ ಹಾಕಿ ಬಾ, ಇಲ್ಲಿ ಹಾರತ್ತ.
ಬಾಟ್ಲಿ ಇಲ್ಲೇ ಇರಲಿ, ಬಾಟ್ಲಿ ಇಲ್ಲೇ ಇರಲಿ.
ಮಾಲ್ ಹಾರತ್ ಕೈಯಾಗೆ. ಏ ಮನು, ಇಲ್ಲಿ ಸೈಡಿ ಬಾ, ಅಲ್ಲಿ ಬೇಡ. ಈಗ ಹಿಡಿದ್ರಾಗೆ ಅತಿ ಇದು ಅಡ್ಡ ಮಾಲ ಅಂದ್ರೆ ಈಗ ಒಬ್ಬನೇ ಹಿಡದ್ದು. ಇಷ್ಟು ದೊಡ್ಡದ ಕಾಣಿ, ಅದು ನೀರು ಬಿಡ ಒಯ್ಲಿ,
ಬತ್ತು ದೊಡ್ಡದಾಗ ದೊಡ್ಡದಾಗ
ದೊಡ್ಡದಾಗಿ ನಮ್ಗೆ ಸಿಕ್ಕು ನೋಡಿ. ಇಲ್ಲಿ ಹಾಕ್ಬೇಡ್ದು, ದೊಡ್ಡದಿಲ್ಲ ಇಲ್ಲೇ,
ಆಚೆ ಹಾಕು,
ಅಲ್ಲಿ ಹೋಗ ಅವ ಹಾಕುವಲ್ಲ.
ಆಚೆ ಹಾಕಲ್ಲ.
ವೇಸ್ಟ್ ಬಾಟಲ್ನಿಂದ ಮಾಲನ್ನು ಹಿಡಿತಾ ಇದ್ದೇವೆ. ಆಲಗ್ದ ತಪ್ಪದ ಮಾಲ್ ಇರುತ್ತೆ ಕಣ, ಅಲ್ಲೆಲ್ಲ ಹೋಗಿ ಊರಿಟ್ರೆ ಸಾಕು ಗಡ.
ಹ್ಮ್
ದರ್ದರಿ ಎಳ್ದು ಬಿಸಾಕ್ಲೆ. ನೀವೆಲ್ಲರೂ ತೆಪ್ಪದ ಮಾಲಿದ್ರೆ ಹೇಳಿ, ನಾವು ಬತ್ತು ಸಿಕ್ತಾ. ಅವಂತ ಹೇಳ್ದನಪ್ಪ, ಕೆಳಗಿದ್ದೆ ಕೂಡ ಅವ
ಮರ್ನ
ಮರದೇನಿದ್ದ. ಇಲ್ಲ ಮಾಲ ಕಮ್ಮಿ ಕಡೆ ಇಲ್ಲಿ.
ಮಾಲ್ ಇಲ್ಲ ಕಡೆ ಇಲ್ಲಿ ಮಾಲ್ ಇದ್ರು ಬದತ್ ಮಾಡ್ಲ.
ಅಲ್ಲಿ ಒಲಿ
ಒಲಿ ಯಾರು ಗೊತ್ತಿಲ್ಲ.
ಈಗ ಇನ್ನೊಂದು ಪ್ಲೇಸ್ ಬಂದಿತ್ತು ಇಲ್ಲ, ನಮ್ಮ ದಿವಸವರೆಲ್ಲ ಆಗ ಹಾಕ್ತಿದ್ರು ಅದನ್ನು. ಇಲ್ಲಿ ಮಾಲ್ ಹಿಡಿದ್ರು ಕಾಣಿ. ಈಗ ಚೀಲ ಎಂತಿಲ್ಲ ಕಡೆ, ಯಾವ್ದ್ರಾಗಿತ್ತ ಇವ್ರು ಒಂದೇ ಹಿಡ್ದ.
ದಡ್ ದಡ್ ತೋರ್ತೀರಿ.
ಏ ದೊಡ್ಡ ಮಾಲ ಎಲ್ಲಿತ್ತ
ಫ್ರೆಂಡ್ಸ್ ಇಲ್ಲಿ ಕಡೆ ನಾವು ಹಿಡಿದ್ರೆ
ಇಲ್ಲಿ ಕಾಣಿ. ಈ ಮಾಲ ಒಳಗೆ ಸೈಜ್ ಇತ್ತು ಕಾಣಿ. ತೋರ್ಸ್ ನೆಕ್ಸ್ಟ್ ತೋರ್ಸ.
ಸೈಜ್ ನಾ ನಾವೊಂದು ನಾವೊಂದು ಇಲ್ಲಿ ಕೊಡ.
ಈ ಜಾಗ ನೋಡ್ಕೊತ್ರಲ್ಲ.
ದೊಡ್ಡ ಮಾಲ್ ಇದೆ ನೋಡಿ ಫ್ರೆಂಡ್.
ದಡ್ಡ ಮಾತು.
ಇಲ್ಲ ಇಲ್ಲ, ಇವ್ರು ಇವ್ರಿಗೆ ಒಂದು ಕೊಡಿ.
ಇಲ್ಲಿ ನೋಡಿ, ನಾವು ಹಿಡಿದಿರೋದು ಮಾಲ್ ನೋಡಿ.
ನೀವು ಹಿಡ್ದಿದ್ದ?
ನೀವು ಒಳ್ಳೆ ಹಿಡಿತೀರಾ ಮಾಲ್, ಒಳ್ಳೆ ಹಿಡಿತೀರಾ ನೀವು ಮಾಲ್, ಒಳ್ಳೆ ಹಿಡಿತೀರಾ ನೀವು.
ಈಗ ಆಚೆಗೆ ನಮ್ಮ ವಿಜಯಣ್ಣವ್ರು ಹಾಕ್ತಿದ್ರ, ಅವ್ರಿಗೆ ಸಿಗುತ್ತೆ ಕಾಮ. ಬಪ್ಪತ್ತಿಗೆ ಆಗ ಅಲ್ಲಿ ಮಾಡಿತಾ ನಿಂಗೆ ಎಷ್ಟಪ್ಪ ಆಯ್ತಾ ಕಾಮ? ಇವ್ ಸುಮಾರು ಹಿಡ್ದಿದ್ದ ಕಾಣಿ, ಎಷ್ಟಪ್ಪ ಆಯ್ತು ಕಾಣಿ. ಈಗ ಸ್ವಲ್ಪ ಸಣ್ಣದ ಅವ್ರು ಹಿಡ್ದು ಅರ್ಧ
ಮಾಲ್ ಮೀನನ್ನ ಹೇಗ್ ಹಿಡಿತಾರಂತ ನೋಡ್ಕೊಂಡ್ ಬರೋಣ.
ಮಾಲ್ಮೀನ್ ಹೇಗೆ ಹಿಡಿದ್ರ ಅಂತ ನೋಡ್ಕೊಂಡು ಬರೋಣ.
ಫಸ್ಟು ನೀವು ಇಲ್ವಾ ಈ ತರ ಬಾಟಲ್ ಬರುತ್ತೆ,
ಹಾ
ಇದು ಹಿಂದೆ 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 ವೀಕೆಂಡ್.
ಬಾಟ್ಲಿ ಯಾವ ಥರ ಅಂತ ಹೇಳು.
ನೋಡಿ ಈಗ ಹಾ ಬಿಡು ಮಾಡ.
ನೋಡಿ ಗೆಳೆಯರೇ, ನಾವು ಹಿಡಿದಿದ್ದು ಮಾಲನ್ನು.
ಹಾ ಹಾ ಆಯ್ತು. ಹಾ
ಜನರೇ ಇಲ್ಲಿ ನೋಡಿ, ಎರಡು ಸೀಸ ಹಾಕಿದ್ದಾರೆ ಬಾಟ್ಲಿಗೆ, ಇಲ್ಲೊಂದು ದೊಡ್ಡ ಲೆಡ್ ವೈಟ್ ಹಾಕಿದ್ದಾರೆ, ಒಂದ್ ನೂರ ಎಂಟು ಹೊಟ್ಟೆ ಮಾಡಿದ್ದಾರೆ ನೋಡಿ ಬಾಟ್ಲಿಗೆ.
ಹಾ ಹಾ
ನೂರ ಎಂಟು ಹೊಟ್ಟೆ ಮಾಡ್ಬೇಕು. ಇಲ್ಲಿ ದೊಡ್ಡ ದೊಡ್ಡ ಹೊಟ್ಟೆ ಮಾಡಿ ಇದಕ್ಕೆ ಈಗ ಮೈದಾ ಗಡ್ಸಿ ಗಡ್ಸಿದ್ದಾರೆ ನೋಡಿ, ಆಲ್ರೆಡಿ ಇದೆ ಮೈದಾ.
ನೂರ ಎಂಟು ಹೊಟ್ಟೆ ಮಾಡಿದ್ದಾರೆ.
ಹಿಂಗ್ ಮಾಡಿ ಹಾಕೋದು, ಹಿಂಗ್ ಹಾಕ್ಬೇಕು ಇಲ್ಲಿ ನೋಡಿ.
ನೂರ ಎಂಟು ಹೊಟ್ಟೆ ಮಾಡಿದ್ದಾರೆ ಒಂದು ಬಾಟ್ಲಿ. ಹಾಕಿ ಹಾಕಿ. ಈಗ ಸಿಕ್ತಿ ಈಗ ಅಲ್ಲೋಗ ಅಲ್ಲ ಈಗ ಈಗ ನೆಗಿತಿದೆ.
ಈಗ ಲವ್ರಿ ಸಿಕ್ತಮ್ದ, ಈಗ ಸಿಕ್ಕದು ತೋರ್ಸ್ಕಲ್ಲ. ಕಾಣಿ, ಸಣ್ಣ ಬಾಟ್ಲಿ, ಈ ಬಾಟ್ಲಾಗ ಒಳ್ಳೆ ಸಿಗುತ್ತಮ್ಮ.
ಕೋಕೋಕೋಲ ಬಾಟ್ಲಿ, ಕೋಕೋಕೋಲ ಬಾಟ್ಲಿ.
ಹಾ ಅದಕ್ಕೆ ಈಗ ನಾವು ಮಾಲೆಲ್ಲ ಹಿಡಿದು ಮನೆಗೆ ಹೋತಿತ್ತ. ಎರಡು ಕೆ ಜಿ ಮಾಲ್ ಇದ್ದಿತ್ತೇನೋ, ಅಲ್ಲೊಬ್ರು ಐದಾರು ಕೆ ಜಿ ಇತ್ತ, ಅವ್ರಿಗೆ ಕೊಡ್ತು. ಮತ್ತು ಮಾಲ್ ಕೆ ಜಿ ರೇಟ್ ಜಾಸ್ತಿ ಇಲ್ಲಲ್ಲ, ಒಂದು ಐವತ್ತು ರೂಪಾಯಿ ಇತ್ತ, ನೂರು ರೂಪಾಯಿ ತಗ ಎಂತ ಮಾಡೋದು ಅಂತ ಹೇಳಿ ಅವ್ರಿಗೆ ಕೊಟ್ಟಿಗೆ ಈಗ ಮನೆ ಹೋತಿತ್ತು. ನಿಮ್ಗೆ ಅಂತಾರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಬಾಯ್ ಬಾಯ್.
ಟಾಟಾ, ಬಾಯ್.